ರಜತ್ಗೆ ಕಾನೂನು ಬಗ್ಗೆ ಸ್ವಲ್ಪನೂ ಗೌರವನೇ ಇಲ್ವಾ? ಪೊಲೀಸ್ರೇ, ಮಾಮೂಲಿ ಆರೋಪಿಗಳನ್ನ ಬಟ್ಟೆ ಬಿಚ್ಚಿ ಕೂರಿಸ್ತೀರಲ್ವಾ? ಇವನ್ನ ತಲೆಗೇರಿರೋ ದೌಲತ್ತನ್ನ ಇಳಿಸಲು ಅದೇ ಟ್ರೀಟ್ಮೆಂಟ್ ಸ್ವಲ್ಪ ಕೊಡಿ. ಒದ್ದು ಒಳಗ್ ಹಾಕ್ರಿ, ಎರಡು ಅಂಡಿಗೆ ಬಾರಿಸಿ ಕೂರಿಸಿ ಬಟ್ಟೆ ಬಿಚ್ಚಿ, ಗೊತ್ತಾಗುತ್ತೆ ಅವಾಗ ಇವನ್ ಶೋಕಿ ಏನೇನು ಶೋಕಿ ಮಾಡ್ತಿದ್ನಲ್ಲ. ಇಲ್ಲಿ ಏನು ಬಟ್ಟೆಯ ಎರಡು ಗುಂಡಿಗಳನ್ನ ಬಿಚ್ಕೊಂಡು ಶೋಕಿ ಮಾಡ್ತಿದ್ನಲ್ಲ, ನೀವು ಜೈಲೊಳಗೆ ಕೂರಿಸಿ ಹಾಕಿ, ಸೆಲ್ಲೊಳಗೆ ಹಾಕಿ ನಾಲ್ಕು ಬಾರಿಸಿ ಬಟ್ಟೆ ಬಿಚ್ಚಿ ಕೂರಿಸಿ, ಅವಾಗ ಗೊತ್ತಾಗುತ್ತೆ. ಇಂತಹ ಶೋಕಿ ತೋರ್ಸೋರ್ಗೆ ಅಲ್ಲೇ ಅಲ್ವಾ ಒಂದು ಬುದ್ಧಿ ಕಲಿಸ್ಬೇಕಲ್ಲ. ನೋಡಿ ಇಲ್ಲಿ ಅವನು ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡು 2-3 ಬಟನ್ ಬಿಚ್ಕೊಂಡು ಎದೆ ತೋರಿಸ್ಕೊಂಡು ಬರ್ತಾನೆ. ಅಲ್ಲಿ ನೋಡಿ, ಯೆಲ್ಲೋ ಕಲರ್ ಸಿಗರ್ ಲೈಟ್, ಕೈಯಲ್ಲಿ ಯೆಲ್ಲೋ ಕಲರ್ ಸಿಗರ್ ಲೈಟ್ ಬೇರೆ ಇಟ್ಕೊಂಡೇನು. ಓ ಮ್ಯಾಚಿಂಗ್ ಮ್ಯಾಚಿಂಗು, ಅದರಲ್ಲೂ ಮ್ಯಾಚಿಂಗ್ ಮ್ಯಾಚಿಂಗು. ಇಷ್ಟೆಲ್ಲ ಮಾಡಿದ್ರು ನೀವು ಪೊಲೀಸರು ಇವತ್ತೇನಾದರೂ ನೀವು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಅವನ ಮುದ್ದೆ ಮುರಿಲಿಲ್ಲ ಅಂದರೆ ನೀವು ಅನ್ಫಿಟ್ ಅಂತಾನೆ. ಅಲ್ಲರಿ, ನೀವು ಎಂತೆಂಥ 15 ವರ್ಷ, 10 ವರ್ಷ, 20 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಪೊಲೀಸರು ಇಷ್ಟೆಲ್ಲ ಮಾಡಿದ್ರು ಅವನ್ನ ನೀವು ಏನೂ ಮಾಡಿಲ್ಲ ಅಂದರೆ, ಮಧ್ಯರಾತ್ರಿ ಅವನನ್ನ ಬಿಟ್ಟು ಕಳಿಸ್ತೀರಾ ಅಂದರೆ, ಮಾಧ್ಯಮದವ್ರನ್ನ ಕಳಿಸ್ಬಿಟ್ಟು ಹೊರಗೆ ಇವನ್ನ ಕಳಿಸ್ತೀರಾ ಅಂದರೆ ನೀವು ಎಷ್ಟು ಸೆಟ್ಟಿಂಗ್ ಮಾಡ್ಕೊಂಡಿರ್ಬೇಕು ಅಂತ. ಇಂತಹ ದಿಮಾಕ್, ಇಂತಹ ದುರಹಂಕಾರವನ್ನ ಬಿಡ್ತೀರಲ್ಲ ನೀವು. ಯಾರ್ಯಾರೋ ಪಾಪ ಅಮಾಯಕರನ್ನ ಕರ್ಕೊಂಡೋಗಿ ಜೈಲೊಳಗೆ ಮುದ್ದೆ ಮುರಿಸ್ತೀರಾ, ಸರಿಯಾಗಿ ಎರಡು ಏಟ್ ಹೊಡೆದು ಬಾರಿಸ್ತೀರಾ. ಯಾಕೆ ಇವನಿಗಾಗಲ್ವಾ? ನಿಮಗೆ ಮಾಡೋಕ್ಕಾಗಲ್ವಾ? ಯಾಕೆ ನಿಮಗೆ ತಾಕತ್ತಿಲ್ವಾ? ಇಂತಹ ಪುಡಾಂಗಳು, ಇಂತಹ ದಿಮಾಕು, ಇಂತಹ ಶೋಕಿ ಮಾಡೋರು ಬೇಕಾ ನಿಮಗೆ?